ನಮಸ್ಕಾರ ಸ್ನೇಹಿತರೆ, ನಿಮಗೆ ನೆನಪಿರ್ಬೇಕು, ನಮ್ಮ ಪ್ರಧಾನಿಯವರಿಗೆ ಒಂದು ಶೋಕಿ ಇದೆ. ನವಿಲು, ಬಾತುಕೋಳಿಗಳನ್ನ ಸಾಕೋದು, ಅವುಗಳನ್ನ ಆಡಿಸೋದು, ಅವುಗಳಿಗೆ ಕಾಳು ಹಾಕೋದೆಲ್ಲ. ಅಲ್ಲದೆ ಇವರು ತಮ್ಮ ಬಾಲ್ಯದಲ್ಲಿ ಮೊಸಳೆಯ ಜೊತೆಗೆ ಫೈಟ್ ಮಾಡಿದ ಶೂರ ಕೂಡ ಇವರು. ಇದರ ಜೊತೆಗೆ ಈಗ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿರುವ ಪ್ರಾಣಿಗಳನ್ನ ನಮ್ಮ ದೇಶಕ್ಕೆ ತರೋದು, ಆಮೇಲೆ ಆ ಪ್ರಾಣಿಗಳು ನಮ್ಮ ದೇಶದ ಹವಾಮಾನಕ್ಕೆ ಒಗ್ಗಿಕೊಳ್ಳದೆ ಸತ್ತು ಮಣ್ಣು ಸೇರ್ತವೆ. ಇಂತಹ ಒಂದು ಶೋಕಿ ನಮ್ಮ ಪ್ರಧಾನಮಂತ್ರಿಗಿದೆ. ಸೆಪ್ಟೆಂಬರ್ 17, 2022 ಅವತ್ತವರ ಹ್ಯಾಪಿ ಬರ್ತ್ಡೇ ಮೋದಿಜಿ ಅವರದು. ಮೋದಿಜಿ ತಮ್ಮ ಬಹುದೊಡ್ಡ ಆಕಾಂಕ್ಷೆಯಾಗಿದ್ದ, ತಮ್ಮ ಕನಸಾಗಿದ್ದಂತ ಚೀತಾ ಪ್ರಾಜೆಕ್ಟಿಗೆ ನಮೀಬಿಯಾದಿಂದ 8 ಮತ್ತೆ ಸೌತ್ ಆಫ್ರಿಕಾದಿಂದ 12 ಚಿರತೆಗಳನ್ನ ತಂದಿದ್ರು. ನಿಮಗೆ ಗೊತ್ತಿದೆ ಅದು. ಅವೆಲ್ಲವನ್ನ ತಂದು ಮಧ್ಯಪ್ರದೇಶದ ಕುನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಬಿಟ್ರು. ಅಂದ್ರೆ ಒಟ್ಟು 20 ಚಿರತೆಗಳನ್ನ ಬಿಟ್ರು. ಇವುಗಳನ್ನ ತಂದು ಬಿಟ್ಟಾಗ ನಮ್ಮ ಮೋದಿಜಿ ಕ್ಯಾಮರಾ ಹಿಡ್ಕೊಂಡು ಏನು ಫೋಟೋ ತೆಗೆದಿದ್ದು, ಅವುಗಳನ್ನ ಏನೋ ಭಯಂಕರವಾಗಿ ಫೋಟೋ ಎಲ್ಲ ತೆಗೆಸ್ಕೊಂಡು ಎಲ್ಲ ನ್ಯೂಸ್ ಆಗಿತ್ತು. ಈ 20 ಚಿರತೆಗಳಲ್ಲಿ ಈಗ ಎಷ್ಟು ಬದುಕಿದ್ದಾವೆ ಅಂತ ಕೇಳಿದ್ರೆ ತಲೆಬಿಸಿ ಆಗ್ತದೆ. ಕೇವಲ 11 ಚಿರತೆಗಳು ಬದುಕಿದಾವೆ. 9 ಚಿರತೆಗಳು ಸತ್ತು ಸ್ವರ್ಗ ಸೇರಿದವೆ. ನಮೀಬಿಯಾದಿಂದ ಬಂದ 8ರಲ್ಲಿ 3 ಚಿರತೆಗಳು ಮಾತ್ರ ಬದುಕಿದವೆ. ಉಳಿದ 5 ಚಿರತೆಗಳು ಸತ್ತು ಮಣ್ಣಾಗಿ ಹೋಗಿದಾವೆ. ನಮೀಬಿಯಾದಿಂದ ಬಂದ ಒಂದೇ ಒಂದು ವಾರದಲ್ಲಿ ನಭಾ ಎನ್ನುವಂತ 8 ವರ್ಷದ ಹೆಣ್ಣು ಚಿರತೆ ಸತ್ತು ಹೋಯಿತು. ಬದುಕಿದ ಕೆಲವೇ ಕೆಲವು ಚಿರತೆಗಳು ಮರಿ ಹಾಕಿದವೆ. ಅವುಗಳಲ್ಲಿ ಜ್ವಾಲ ಎನ್ನುವ ಒಂದು ಚಿರತೆ ಹೆಚ್ಚು ಮರಿಗಳನ್ನು ಹಾಕಿತ್ತು. 26 ಮರಿಗಳಾಗಿದ್ವು. 2025ರ ವರದಿಯ ಪ್ರಕಾರ ಅವುಗಳಲ್ಲಿ 17, 19 ಚಿರತೆ ಮರಿಗಳೇನೋ ಬದುಕಿದವೆ. ಈಗ ಇನ್ನೊಂದು ಕತೆ ಆಗಿದೆ, ಅಂಬಾನಿ ಮಗ ಅನಂತ ಅಂಬಾನಿಯ ಪ್ರಾಣಿ ಸಂಗ್ರಹಾಲಯದ್ದು. ಎನಿವೇ, ನಮ್ಮ ದೇಶದ ಸರ್ಕಾರ ನಡೆಯೋದು ಇಂಥವರಿಂದಲೇ. ಮೋದಿಜಿಯು ಇವರ ಸೇವಕರು. ಇವರು ಹೋದಲ್ಲಿ ಬಂದಲ್ಲಿ, ಮೋದಿಜಿ ಹೋದಲ್ಲಿ ಬಂದಲ್ಲಿ, ಹೋದ ಇದ್ದ ಬದ್ದ ದೇಶಗಳೆಲ್ಲ ಅವ್ರು ಹೋಗ್ತಾರೆ. ಹೋಗಿ ಬಂದಾಗ ಅದಾನಿ ಅಂಬಾನಿಗೆ ಲಾಭ ತರುವಂತ ಡೀಲ್ಗಳನ್ನ ಕುದುರಿಸಿಕೊಂಡು ಬರ್ತಾರೆ. ಈ ಬಗ್ಗೆ ತುಂಬಾ ಹಿಂದೆ ನಾವು ಡೀಟೇಲ್ಡ್ ಆಗಿ ಮೋದಿ ಹೋದಲ್ಲಿ ಬಂದಲ್ಲಿ ಅದಾನಿಗೆ ಲಾಭ ಎನ್ನುವ ವಿಡಿಯೋವನ್ನ ಮಾಡಿದ್ವು. ಈ ಅನಂತ ಅಂಬಾನಿಯ ವಂತಾರಕ್ಕೆ, ಝೂಗೆ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿರುವಂತ ಅಳಿವಿನಂಚಿನಲ್ಲಿರುವಂತ ಪ್ರಾಣಿಗಳನ್ನ ತಂದು ಬಿಸಾಕ್ಲಾಗ್ತಾ ಇದೆ. ಈ ಅನಂತ ಅಂಬಾನಿಯ ಝೂ ಏನಿದೆ ವಂತಾರಕ್ಕೆ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿರುವಂತಹ ಅಳಿವಿನಂಚಿನ ಪ್ರಾಣಿಗಳನ್ನ ತಂದು ಬಿಡಲಾಗ್ತಾ ಇದೆ. ಈ ಸಿರಿವಂತರ ಶೋಕಿಗೆ ಈ ಪ್ರಾಣಿಗಳು ತಮ್ಮದಲ್ಲದ ಹವಾಮಾನದಲ್ಲಿ ಪಡಬಾರದ ಕಷ್ಟವನ್ನ ಪಡ್ತವೆ. ಈಗ Convention on International Trade in Endangered Species of Wild Fauna and Flora ಅಂದ್ರೆ CITES sites ಒಂದು ಆದೇಶವನ್ನ ಕೊಟ್ಟಿದೆ. ಭಾರತ ಈ ಕ್ಷಣದಿಂದ ಒಂದೇ ಒಂದು ಅಪರೂಪದ ಪ್ರಾಣಿಗಳನ್ನು ಆಮದು ಮಾಡಿಕೊಳ್ಳಬಾರದು ಅಂತ ಸೈಟ್ಸ್ ತನ್ನ 14 ಪುಟಗಳ ಆದೇಶವನ್ನ ಕೊಟ್ಟಿದೆ. ಈ ಬಗ್ಗೆ ಕೆಲವು ಸಂಗತಿಗಳನ್ನ ನಾನಿವತ್ತು ನಿಮ್ ಜೊತೆಗೆ ಹಂಚಿಕೊಳ್ತೇನೆ. ನಾನು CHARAN AIWARNADU. ನೀವೇನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ.
ಇವತ್ತೋ ನಾಳೆಯೋ ಅಳಿಯಲಿರುವಂತಹ ಪ್ರಾಣಿಗಳನ್ನ, ಕಾಡಿನಲ್ಲಿ ಇರಬೇಕಾದ ಪ್ರಾಣಿಗಳನ್ನ ಈ ಅನಂತ್ ಅಂಬಾನಿ ತನ್ನ ಶೋಕಿಗಾಗಿ ತನ್ನ ಝೂನಲ್ಲಿ ಇಟ್ಟು ಪ್ರಾಣ ಹಿಂಡ್ತಾ ಇದ್ದಾನೆ. ಈಗ ಅನಂತ್ ಅಂಬಾನಿಯನ್ನ ಭೂಮಿಯ ದಕ್ಷಿಣ ಧ್ರುವದಲ್ಲಿರುವಂತಹ ಅಂಟಾರ್ಟಿಕಾಕ್ಕೆ ಹೋಗಿ ತೆಗೆದುಕೊಂಡು ಬಿಟ್ರೆ ಏನಾಗ್ತದೆ? ಅದೇ ಕಷ್ಟ ಈ ಪ್ರಾಣಿಗಳಿಗೂ ಕೂಡ ಆಗ್ತಾ ಇದೆ. ಹಾಗೆ ಈ ಪ್ರಾಣಿಗಳನ್ನ ಅವುಗಳು ಬದುಕಿದ ವಾತಾವರಣದಿಂದ ಬೇರೆ ವಾತಾವರಣಕ್ಕೆ ತಂದು ಬಿಟ್ರೆ ಅದು ಸಾಯ್ತವೆ. ಅಲ್ಲದೆ ಅವುಗಳು ಅಳಿವಿನಂಚಿನಲ್ಲಿರುವಂತಹ ಪ್ರಾಣಿಗಳು, ಅವುಗಳ ಸಂಖ್ಯೆ ತುಂಬಾ ಕಡಿಮೆ ಇರ್ತವೆ. ಇಂದೋ ನಾಳೆಯೋ ಇರುವ ಎರಡಂಕೆಯ ಪ್ರಾಣಿಗಳು ಸತ್ರೆ ಅವುಗಳ ಸಂತಾನವೇ ಭೂಮಿಯಿಂದ ನಾಶ ಆಗ್ತದೆ. ಹೀಗಿರುವಾಗ ಈ ರೀತಿ ಇದ್ದಾಬದ್ದ ಅಳಿವಿನಂಚಿನ ಪ್ರಾಣಿಗಳನ್ನ ಅನಂತ ಅಂಬಾನಿ ತಂದು ತನ್ನ ಝೂನಲ್ಲಿ ಬಿಡುವುದನ್ನು ನೋಡಿದಂತ Convention on International Trade in Endangered Species of Wild Fauna and Flora ಏನಿದೆ ಅದು ವಂತಾರಕ್ಕೆ ಭೇಟಿಯನ್ನ ಕೊಟ್ಟಿದೆ. ಅಲ್ಲಿ ಹೋಗಿ ಅಳಿವಿನಂಚಿನಲ್ಲಿರುವ ವನ್ಯಜೀವಿಗಳನ್ನ ಇನ್ನು ಮುಂದೆ ಆಮದು ಮಾಡಿಕೊಳ್ಳುವಂತಿಲ್ಲ ಎನ್ನುವಂತಹ ಆದೇಶವನ್ನ ಕೊಟ್ಟಿದೆ. ಭಾರತವು ಅಪರೂಪದ ಮತ್ತೆ ಅಳಿವಿನಂಚಿನಲ್ಲಿರುವ ವನ್ಯಜೀವಿಗಳನ್ನ ಆಮದು ಮಾಡುವ ವಿಧಾನದಲ್ಲಿ ತುಂಬಾ ದೊಡ್ಡ ಸಮಸ್ಯೆ ಇದೆ ಅಂತ ಅಂತಾರಾಷ್ಟ್ರೀಯ ವನ್ಯಜೀವಿ ವ್ಯಾಪಾರ ಒಪ್ಪಂದ ಸಂಸ್ಥೆ ಸೈಟ್ಸ್ ಹೇಳಿದೆ. ಸೈಟ್ಸ್ನ ಹೊಸ ವರದಿಯ ಪ್ರಕಾರ ಭಾರತವು ತನ್ನ ಈ ಪ್ರಾಣಿಗಳನ್ನ ಆಮದು ಮಾಡಿಕೊಳ್ಳುವಂತಹ ಪ್ರಕ್ರಿಯೆಗಳನ್ನ ಸರಿಪಡಿಸುವವರೆಗೆ ಇನ್ನು ಯಾವುದೇ ಅಪರೂಪದ ಪ್ರಾಣಿಗಳನ್ನ ಆಮದು ಮಾಡಿಕೊಳ್ಳಬಾರದು ಅಂತ ಎಚ್ಚರಿಸಿದೆ. ಈ ಅನಂತ ಅಂಬಾನಿ ಕಾಂಗೋ, ಮೆಕ್ಸಿಕೋ ಸೇರಿದಂತೆ ಹಲವಾರು ದೇಶಗಳಿಂದ ಅಕ್ರಮವಾಗಿ ಪ್ರಾಣಿಗಳನ್ನ ಆಮದು ಮಾಡಿಕೊಂಡಿದ್ದಾನೆ ಎನ್ನುವ ಆರೋಪ ಕೇಳಿ ಬಂದಿತ್ತು. ಹೀಗಾಗಿ ಸೈಡ್ಸ್ ತಂಡ ಸೆಪ್ಟೆಂಬರ್ 15ರಿಂದ 20ರವರೆಗೆ ಜಾಮ್ನಗರದಲ್ಲಿರುವಂತಹ ವಂತಾರ ಕೇಂದ್ರಕ್ಕೆ ಭೇಟಿಯನ್ನ ಕೊಟ್ಟಿತ್ತು. ಕೆಲವು ಅಂತಾರಾಷ್ಟ್ರೀಯ ವರದಿಗಳು ವಂತಾರ ಇಟ್ಟಿರುವಂತಹ ಅಪರೂಪದ ಪ್ರಾಣಿಗಳ ಬೇಡಿಕೆ ಏನಿದೆ ಅದು ಕಳ್ಳ ವನ್ಯಜೀವಿ ವ್ಯಾಪಾರವನ್ನ ಉತ್ತೇಜಿಸ್ತದೆ ಅಂತ ಹೇಳಿದ್ರು. ಆದ್ರೆ ಆಶ್ಚರ್ಯ ಏನಂದ್ರೆ ಇದೇ ವಿಷಯದ ಮೇಲೆ ಭಾರತದ ಸುಪ್ರೀಂ ಕೋರ್ಟ್ ಕೆಲ ವಾರಗಳ ಹಿಂದೆ ವಂತಾರಕ್ಕೆ ಕ್ಲೀನ್ ಚಿಟ್ ಅನ್ನು ಕೊಟ್ಟಿತ್ತು. ಆಗಸ್ಟ್ 25ರಂದು ನೇಮಕವಾದಂತಹ ವಿಶೇಷ ತನಿಖಾ ಸಮಿತಿ SIT ಏನಿದೆ ಅದು ಮಾಜಿ ನ್ಯಾಯಮೂರ್ತಿ ಚಲಮೇಶ್ವರ್ ಅವರು ಅದರ ನೇತೃತ್ವವನ್ನು ವಹಿಸಿದ್ರು. ಅವರು ವಂತಾರದಲ್ಲಿ ಯಾವುದೇ ತಪ್ಪು ನಡೆದಿಲ್ಲ ಅಂತ ವರದಿಯನ್ನ ಕೊಟ್ಟಿದ್ರು. ಆದ್ರೆ ಈಗ ಸೈಡ್ಸ್ ಈ SIT ವರದಿಗೆ ವಿರುದ್ಧವಾಗಿ ಅಭಿಪ್ರಾಯವನ್ನ ತನ್ನ ವರದಿಯಲ್ಲಿ ಕೊಟ್ಟಿದೆ. ಸೈಟ್ಸ್ ವರದಿಯ ಪ್ರಕಾರ ಭಾರತವು ಪ್ರಾಣಿ ಆಮದು ಪರವಾನಗಿಯನ್ನ ನೀಡುವಾಗ ಅಗತ್ಯವಾದ ಡ್ಯೂ ಡೆಲಿಜೆನ್ಸ್ ಅಥವಾ ಸೂಕ್ತ ಪರಿಶೀಲನೆಯನ್ನ ನಡೆಸಿಲ್ಲ. ಹೈಟಿಯಿಂದ ತಂದಂತಹ ಒಂದು ಪರ್ವತ ಗೋರಿಲ್ಲ ಏನಿದೆ, ಮೌಂಟೇನ್ ಗೋರಿಲ್ಲ, ಮತ್ತೆ ಕಾಂಗೋದಿಂದ ಬಂದಂತಹ ಚಿಂಪಾಂಜಿಗಳು, ಮತ್ತೆ ಒಂದು ಒರಂಗುಟಾನ್, ಇವುಗಳ ದಾಖಲೆಗಳಲ್ಲಿ ಅನುಮಾನಾಸ್ಪದವಾದಂತಹ ಮಾಹಿತಿ ಪತ್ತೆಯಾಗಿದೆ ಅಂತ ಅದು ಹೇಳಿದೆ. ಇದರ ಜೊತೆಗೆ ಕ್ಯಾಮರೂನ್ ದೇಶದಿಂದ 8 ಚಿಂಪಾಂಜಿಗಳನ್ನ ಈ ವಂತಾರಕ್ಕೆ ತರುವಾಗ ನಕಲಿ ಪಾಸ್ಪೋರ್ಟ್ ಪರವಾನಗಿಗಳ ಆಧಾರದ ಮೇಲೆ ಭಾರತ ಆಮದು ಪರವಾನಗಿಯನ್ನು ಕೊಟ್ಟಿದೆ ಅಂತ ಗಂಭೀರವಾದ ಆರೋಪವನ್ನ ಮಾಡಿದೆ. ಈ ಕಾರಣದಿಂದಾಗಿ ಸೈಡ್ಸ್ ಭಾರತಕ್ಕೆ ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದೆ, ಹೊಸ ಪ್ರಾಣಿಗಳನ್ನ ಆಮದು ಮಾಡಿಕೊಳ್ಳುವ ಮೊದಲು ಪೂರ್ಣ ಪರಿಶೀಲನಾ ಪ್ರಕ್ರಿಯೆ ಮತ್ತೆ ಶಿಫಾರಸುಗಳನ್ನು ಅನುಸರಿಸಬೇಕು ಅಂತ ಎಚ್ಚರಿಕೆಯನ್ನು ಕೊಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತಹ ವರದಿಗಳನ್ನ ಭಾರತ ಸೈಡ್ಸ್ಗೆ ತನ್ನ ಮುಂದಿನ 81ನೇ ಸಭೆಯ ಮೊದಲು ಸಲ್ಲಿಸಬೇಕಾಗಿದೆ. ಈ ಸೈಟ್ಸ್ ವರದಿಯಲ್ಲಿ ಇನ್ನೊಂದು ದೊಡ್ಡ ಅಕ್ರಮ ಪತ್ತೆಯಾಗಿದೆ. ಮೆಕ್ಸಿಕೋದಿಂದ ಭಾರತಕ್ಕೆ 14 ಚಿರತೆಗಳನ್ನ ರಫ್ತು ಮಾಡಲಾಗಿದೆ ಅಂತ ದಾಖಲೆ ಹೇಳುತ್ತದೆ. ಆದ್ರೆ ಭಾರತದ ಆಮದು ದಾಖಲೆಗಳಲ್ಲಿ 24 ಚೀತಾಗಳು, ಚಿರತೆಗಳು ಬಂದಿವೆ ಅಂತ ಉಲ್ಲೇಖ ಇದೆ. ಆದ್ರೆ ಭಾರತೀಯ ಅಧಿಕಾರಿಗಳ ಪ್ರಕಾರ ಕೇವಲ 12 ಚಿರತೆಗಳನ್ನ ಮಾತ್ರ ತರೋದಕ್ಕೆ ಲೈಸೆನ್ಸ್ ಅನ್ನ ಕೊಡಲಾಗಿತ್ತು. ಕೊನೆಗೆ ಕತೆ ಏನಂದ್ರೆ ಒಂದೇ ಒಂದು ಚಿರತೆ ಮೆಕ್ಸಿಕೋದಿಂದ ಬಂದಿಲ್ಲ ಅಂತೆ. ಹೈಟಿಯಿಂದ ಇವರು ಗೊರಿಲ್ಲಾ ತಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಹೈಟಿ ದೇಶದಲ್ಲಿ ಗೊರಿಲ್ಲಗಳೇ ಇಲ್ಲ. ಅಲ್ಲದೆ ಆ ದೇಶ ಸೈಟ್ಸ್ ನ ಸದಸ್ಯ ರಾಷ್ಟ್ರವೂ ಕೂಡ ಅಲ್ಲ. ಆದ್ರೆ ಈ ಪ್ರಾಣಿಗೆ ಕ್ಯಾಪ್ಟನ್ ಬ್ರೆಡ್ ಎನ್ನುವಂತಹ ಕೋಡ್ ಅನ್ನ ಕೊಡಲಾಗಿತ್ತು. ಸೈಟ್ಸ್ ಪ್ರಕಾರ ಭಾರತದಲ್ಲಿ ಅಗತ್ಯ ಪರಿಶೀಲನೆ ನಡೆದಿಲ್ಲ ಎನ್ನುವುದಕ್ಕೆ ಇದೊಂದು ಸ್ಪಷ್ಟವಾದ ಉದಾಹರಣೆ. ಸದ್ಯ ವಂತಾರ ಕೇಂದ್ರದಲ್ಲಿ ಸುಮಾರು 47,000ಕ್ಕೂ ಹೆಚ್ಚು ಪ್ರಾಣಿಗಳು ಇವೆ ಅಂತ ಸೈಟ್ಸ್ ವರದಿ ಹೇಳುತ್ತದೆ. ಆದ್ರೆ ಕಳೆದ ವರ್ಷ ವಂತಾರ ಪ್ರಕಟಿಸಿದ ವಾರ್ಷಿಕ ವರದಿಯ ಪ್ರಕಾರ ಕೇವಲ 10,360 ಪ್ರಾಣಿಗಳು ಇದ್ದವೆ ಅಂತ ಉಲ್ಲೇಖ ಇದೆ. ಇಷ್ಟು ದೊಡ್ಡ ಪ್ರಮಾದದ ವ್ಯತ್ಯಾಸ ಎಲ್ಲಿಂದ ಬಂತು? ವಂತಾರ ತನ್ನ ಪತ್ರಿಕಾಗೋಷ್ಠಿಯಲ್ಲಿ ಸೈಟ್ಸ್ ನಮಗೆ ಕ್ಲೀನ್ ಚೀಟ್ ಅನ್ನು ಕೊಟ್ಟಿದೆ ಅಂತ ಹೇಳಿದೆ. ಆದ್ರೆ ಸೈಟ್ಸ್ ವರದಿ ಅದನ್ನ ದೃಢಪಡಿಸಿಲ್ಲ. ಅದರ ಬದಲಿಗೆ ಭಾರತದ ಪ್ರಕ್ರಿಯೆಗಳಲ್ಲಿ ಗಂಭೀರವಾದ ಸಮಸ್ಯೆ, ದೋಷಗಳು, ವ್ಯತ್ಯಾಸಗಳು ಮತ್ತೆ ನಕಲಿ ದಾಖಲೆಗಳು ಕಂಡು ಬಂದಿವೆ ಅಂತ ಸ್ಪಷ್ಟವಾಗಿ ಹೇಳಿದೆ. ಭಾರತ ಈಗ ಸೈಟ್ಸ್ನ ಶಿಫಾರಸುಗಳನ್ನು ಅನುಸರಿಸಿ ಆಮದು ನಿಯಂತ್ರಣ ಕ್ರಮಗಳೇನಿದ್ದಾವೆ ಅದನ್ನೆಲ್ಲ ಸರಿಪಡಿಸಬೇಕು, ಬಲಪಡಿಸಬೇಕು. ಇಲ್ಲದೇ ಇದ್ರೆ ಇದು ಕೇವಲ ಭಾರತದ ನಿಯಂತ್ರಣ ಸಂಸ್ಥೆಗಳ ವಿಶ್ವಾಸಾರ್ಹತೆಯನ್ನ ಮಾತ್ರ ಅಲ್ಲ, ಇಂತಹ ವಂತಾರದಂತಹ ಝೂಗಳಲ್ಲಿ ಕ್ಲೀನ್ ಚಿಟ್ ಅನ್ನು ಕೊಟ್ಟಿರುವಂತಹ ಸುಪ್ರೀಂ ಕೋರ್ಟ್ನ ತೀರ್ಪಿನ ವಿಶ್ವಾಸಾರ್ಹತೆಯ ಮೇಲೆ ಕೂಡ ಒಂದು ದೊಡ್ಡ ಸವಾಲು ಉಂಟಾಗಬಹುದು.